Hey YouTube fam, welcome to ನನ್ನ ಇವತ್ತಿನ ಮನಿ ವ್ಲಾಗ್ಗೆ. ಸೊ ಇವತ್ತು ಶುಕ್ರವಾರ. ಸೊ ಹಾಗಾಗಿ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಈ ಮನಿ ಮಂತ್ರನ ಕೇಳಿಸ್ಕೊತಿದ್ದೆ. ಆ್ಯಕ್ಚುಲಿ ನಂಗೆ ದುಡ್ಡು ಬಂತು ಗೊತ್ತಾ ಇವತ್ತು. ಸೊ ಅದಾದಮೇಲೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಪಾಲಕ್ಕು, ಕ್ಯಾರೆಟು, ಎರಡು ಎಗ್ ಹಾಕೊಂಡು ಆಮ್ಲೆಟ್ನ ರೆಡಿ ಮಾಡ್ಕೊಂಡು ತುಂಬ ಸಿಂಪಲ್ ಬ್ರೇಕ್ಫಾಸ್ಟು, ಪ್ರೋಟೀನ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಅದಾದಮೇಲೆ ಆ್ಯಸ್ ಯೂಶುವಲ್ ಮನೆ ಕೆಲಸ ಫಟಾಫಟ್ ಅಂತ ಹೇಳಿ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ, ಕಸ ಎಲ್ಲ ಗುಡ್ಸ್ ಹಾಕಿ, ಅದ್ರ ಜೊತೆಗೆ ಸ್ವಲ್ಪ ಕರಿಬೇವೆಲೆ, ಜೀರಿಗೆನ ಹಾಕಿ ಡೈಜೆಷನ್ಗೆ ಅಂತ ಹೇಳಿ ಜೀರಾ ವಾಟರ್ನ ಕುಡ್ದೆ. ಇದು ಕುಡಿದ್ರೆ ತುಂಬ ಈಸಿ ಫೀಲ್ ಆಗುತ್ತೆ ನನಗಂತೂ ಪರ್ಸ್ನಲಿ. ಅದಾದಮೇಲೆ ಪಿಲ್ಗ್ರಿಮ್ ಅವರ ರೋಸ್ಮರಿ ವಾಟರ್ನ ಎಲ್ಲ ಸ್ಕ್ಯಾಲ್ಪ್ಗೆ, ಎಂಡ್ಸ್ಗೆಲ್ಲ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡಿ, ತುಂಬ ಲೇಟ್ ಆಗಿಬಿಟ್ಟಿತ್ತು. ಅದಕ್ಕೆ ಆಟೋನ ಬುಕ್ ಮಾಡಿಕೊಂಡು ಆಫೀಸ್ ಕಡೆಗೆ ಬಂದಿದ್ದಾಯಿತು. ನನ್ನ ಫೇವ್ರೆಟ್ ಟೀ ಪೌಡರ್ದು ಒಂದು ವ್ಲಾಗ್ ಹಾಕಿದ್ದೀನಿ, ನೀವು ಚೆಕ್ಔಟ್ ಮಾಡಿ, ಬೈ ಮಾಡಿ, 10% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಅದಾದಮೇಲೆ ಊಟಕ್ಕೆ ದಾಲ್ ತೊಗೊಂಡೋಗಿದ್ದೆ, ಪಾಲಕ್ಕಿಂದ ಮಾಡಿದ್ದು, ಮಿಕ್ಸರ್ ಜೊತೆ ತಿಂದಿದ್ದಾಯಿತು. ಸಾಯಂಕಾಲ ಆಗ್ತಿತ್ತು. ನಮ್ಮ ಮ್ಯಾನೇಜರ್ ಇವತ್ತು ನನ್ನನ್ನು ಮತ್ತು ನಮ್ಮ ಅದರ್ ಕೊಲೀಗ್ಸ್ನ ಕಾಫಿಗೆ ಅಂತ ಆಚೆ ಕರ್ಕೊಂಡು ಹೋಗಿರು. ನಾನೊಂದು ಲೆಮನ್ ಟೀನ ತೊಗೊಂಡು ಕುಡ್ದಿದ್ದಾಯಿತು. ಆ್ಯಂಡ್ ಆಫೀಸ್ ಬಿಡೋ ಅಷ್ಟರಲ್ಲಿ 6:45 ಆಗಿಬಿಟ್ಟಿತ್ತು. ಸೊ ಬಸ್ಸಲ್ಲಿ ಅಲ್ಲಿಂದ ಹೊರಟು ಬಂದಿದ್ದಾಯಿತು. ನನ್ನ ಫೇವ್ರೆಟ್ ಸ್ಯಾರಿನ ಸ್ಟಿಚ್ ಕೊಟ್ಟಿದ್ದೆ. ಸೊ ಅದನ್ನ ಇವತ್ತೇ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಾಯಿತು. ಸೊ ಆ್ಯಂಡ್ then ತುಂಬ ಲೋ ಫೀಲ್ ಆಗ್ತಿತ್ತು, ಗೊತ್ತಿಲ್ಲ ಬಾಡಿ ಪೇನ್ಸಿಂದನೋ ಲೋ ಎನರ್ಜಿಯಿಂದನೋ ಅಂತ. ಸೊ ಓಕೆ ಫೈನ್, ನಾಳೆ ಟ್ರಿಪ್ಗೆ ಅಂತೇಳಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿದ್ದಾಯಿತು. ಅಷ್ಟೇ ಇವತ್ತಿನ ವಿಚಾರ.